ಹತ್ತು ದಿವಸ ತಡೀರಿ ಸರ್ಕಾರ ಉಳಿಯೋದಿಲ್ಲ ನಾನು ಇಷ್ಟೇ ಕೇಳ್ತೀನಿ ಕೇಂದ್ರದ ಸರ್ಕಾರದ ಮಂತ್ರಿಗಳೇನು ಭವಿಷ್ಯ ಹೇಳ್ತಾರೆ ಟ್ಯಾಕ್ಸ್ ನಮ್ಮ ಹಕ್ಕು ಅನುದಾನ ನಮ್ಮ ಹಕ್ಕು ಅಲ್ವಾ ಬೇರೆ ಫೆಡ್ರಲ್ ಸಿಸ್ಟಮ್ ಈ ಒಕ್ಕೂಟ ರಾಜ್ಯ ವ್ಯವಸ್ಥೆಯೊಳಗೆ ನಮಗಿರುವಂಥ ಹಕ್ಕುಗಳನ್ನು ನಾವು ಚಲಾವಣೆಯನ್ನು ಮಾಡಬಾರ್ದಾ ಕುಮಾರಸ್ವಾಮಿ ಅವ್ರ ಮೇಲೆ ವರ್ಷಗಟ್ಟಲೆ ಕುಳಿತ ಬಿದ್ದಿರ್ತಕ್ಕಂಥ ಕಡಿತ ನಿಮಗೆ ಕಾಣಲಿಲ್ಲ ನಿರಾಣಿಯವ್ರ ಮೇಲೆ ಇದ್ದಂಥ ಪ್ರಕರಣ ಅದು ನಿಮ್ಮ ಕಣ್ಣು ಕಾಣಲೇ ಇಲ್ವಾ ರಾಜ್ಯಪಾಲರೇ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವ್ರನ್ನ ಗುರಿ ಮಾಡ್ತಾ ಇದ್ದಾರೆ ರಾಜ್ಯಪಾಲರು ಅಸಂವಿಧಾನಕವಾಗಿರ್ತಕ್ಕಂತಹ ಅವೈಜ್ಞಾನಿಕವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಕಳಿಸಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸನ್ನು ಗಾಳಿಗೆ ತೂರಿ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಅವರ ವಿರುದ್ಧ ಇವತ್ತು ಎನ್ಕ್ವೈರಿ ಮಾಡೋದಕ್ಕೆ ಎರಡು ನೂರ ಹದಿನೆಂಟರ ಪ್ರಕಾರ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಪರವಾನಗಿಯನ್ನು ಕೊಟ್ಟಿದ್ದಾರೆ ಈ ಒಂದು ಅಸಂವಿಧಾನಿಕವಾಗಿರ್ತಕ್ಕಂಥ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ರಾಜ್ಯಪಾಲರ ಅನ್ಯಾಯದ ಈ ಕ್ರಮದ ವಿರುದ್ಧ ನಮ್ಮ ಪಕ್ಷ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾಯಿದೆ ರಾಜ್ಯಪಾಲರು ರಾಜಭವನವನ್ನು ರಾಜಕೀಕರಣಕ್ಕೆ ಉಪಯೋಗ ಮಾಡಬಾರ್ದು ಇದ್ದೀವಿ ನಾವು ಕೇಂದ್ರ ಸರ್ಕಾರದ ಸಚಿವರುಗಳು ಹತ್ತು ದಿವಸ ತಡೀರಿ ಸರ್ಕಾರ ಉಳಿಯೋದಿಲ್ಲ ಯಾರ್ಯಾರು ಹೇಳಿದರು ಕುಮಾರಸ್ವಾಮಿಯವರು ಪ್ರಹ್ಲಾದ್ ಜೋಶಿಯವರು ಶೋಭಾ ಅವರು ನಾನು ಇಷ್ಟೇ ಕೇಳ್ತೀನಿ ಕೇಂದ್ರದ ಸರ್ಕಾರದ ಮಂತ್ರಿಗಳೇನು ಭವಿಷ್ಯ ಹೇಳ್ತಾರೆ ಕೇಂದ್ರ ಸರ್ಕಾರದ ಸಚಿವರು ರಾಜ್ಯಪಾಲರ ಮೇಲೆ ಯಾವ ರೀತಿ ಒತ್ತಡ ಅನ್ನೋದು ಜನರಿಗೆ ಗೊತ್ತಾಗೋದಿಲ್ವ ನಾನು ಈ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ಇಷ್ಟು ಹೇಳೋದಕ್ಕೆ ಬಯಸ್ತೇನೆ ಕರ್ನಾಟಕದ ಜನ ಒಂದು ಸರ್ಕಾರವನ್ನು ಜನಪ್ರಿಯ ಸರ್ಕಾರವನ್ನು ಬುಡುಬೇಲ್ ಮಾಡುವಂಥ ರಾಜ್ಯಪಾಲರ ಪ್ರಯತ್ನಕ್ಕೆ ಸೊಪ್ಪು ಹಾಕೋದಿಲ್ಲ ಮೈಸೂರಿನಲ್ಲಿ ಸೇರಿರತಕ್ಕಂಥ ಜನವನ್ನು ಗಮನಿಸಿ ಆದ್ರೂ ರಾಜ್ಯಪಾಲರು ತಮ್ಮ ನಡವಳಿಕೆ ಒಳಗೆ ಬದಲಾಯಿಸಿಕೊಳ್ಬೇಕಾಗಿತ್ತು ಇಪ್ಪತ್ತಾರನೇ ತಾರೀಕಿಗೆ ಕಂಪ್ಲೇಂಟ್ ಕೊಡ್ತಾನೆ ಇಪ್ಪತ್ತಾರನೇ ತಾರೀಕು ನಮ್ಮ ಉತ್ತರನೂ ಹೋಗಿರ್ತದೆ ಚೀಫ್ ಸೆಕ್ರೆಟರಿಯಿಂದ ಅವತ್ತ ರಾತ್ರಿ ತರಾತುರಿಯೊಳಗೆ ಅದೇನು ಅವಸರ ಗೊತ್ತಿಲ್ಲ ರಾಜ್ಯಪಾಲರಿಗೆ ತರಾತುರಿಯೊಳಗೆ ಶೋಕಾಸ್ ನೋಟಿಸ್ ಕೊಡ್ತಾರೆ ಯಾಕೆ ಕುಮಾರಸ್ವಾಮಿಯವ್ರ ಮೇಲೆ ವರ್ಷಗಟ್ಟಲೆ ಕುಳಿತ ಬಿದ್ದಿರ್ತಕ್ಕಂಥ ಕಡಿತ ನಿಮಗೆ ಕಾಣಲಿಲ್ಲವಾ ಜೊಲ್ಲೆಯವ್ರ ಮೇಲೆ ಶ್ರೀಮತಿ ಜೊಲ್ಲೆ ಮೇಲೆ ಏನು ಪ್ರಕರಣ ದಾಖಲಾಗಿ ಪರವಾನಗಿ ಕೇಳ್ತಾ ಇದ್ದಾರೆ ಅದು ನಿಮ್ಮ ಗಮನಕ್ಕೆ ಬರಲೇ ಇಲ್ವಾ ಹಾಗಿದ್ದ ಸಿದ್ದರಾಮಯ್ಯವ್ರನ್ನ ಯಾಕೆ ಟಾರ್ಗೆಟ್ ಅಷ್ಟೇ ಯಾಕೆ ಇವತ್ತು ನಿರಾಣಿಯವ್ರ ಮೇಲಿದ್ದಂಥ ಪ್ರಕರಣ ಅದು ನಿಮ್ಮ ಕಣ್ಣು ಕಾಣಲೇ ಇಲ್ವಾ ರಾಜ್ಯಪಾಲರೇ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವ್ರನ್ನ ಗುರಿ ಮಾಡ್ತಾ ಇದ್ದಾರೆ ಬಡವರ ಬಗೆಗೆ ಐದು ಗ್ಯಾರಂಟಿಗಳ ಮೂಲಕ ರಾಜ್ಯದಲ್ಲಿ ಕ್ರಾಂತಿಕಾರಕ ಬದಲಾವಣೆಗೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ ಕೋಟಿಗಿಂತ ಹೆಚ್ಚು ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತ ಇದ್ದೇವೆ ಇದು ಸಣ್ಣ ಕೆಲಸನ ದಿಟ್ಟತನದಿಂದ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿ ಟ್ಯಾಕ್ಸ್ ನಮ್ಮ ಹಕ್ಕು ಅನುದಾನ ನಮ್ಮ ಹಕ್ಕು ಅಲ್ವಾ ವೇರನೇ ಫೆಡ್ರಲ್ ಸಿಸ್ಟಮ್ ಈ ಒಕ್ಕೂಟ ರಾಜ್ಯ ವ್ಯವಸ್ಥೆಯೊಳಗೆ ನಮಗಿರುವಂಥ ಹಕ್ಕುಗಳನ್ನು ನಾವು ಚಲಾವಣೆಯನ್ನು ಮಾಡಬಾರ್ದ ಬರಬಿದ್ದರೆ ಹಣ ಕೊಡೋದಿಲ್ಲ ನಿಯಮಗಳ ಪ್ರಕಾರ ಹಣ ಕೊಡೋದಿಲ್ಲ ಯಾಕೆ ಕರ್ನಾಟಕದವರು ಕಾಂಗ್ರೆಸ್ಸನ್ನು ಇಲ್ಲಿ ಆಡಳಿತಕ್ಕೆ ತರೋದ್ರ ಮೂಲಕ ಏನು ಅನ್ಯಾಯ ಮಾಡಿದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮಗೆ ವಿಶ್ವಾಸ ಇದೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಜನರ ಏನು ನಿರೀಕ್ಷೆಗಳಿವೆ ಅವುಗಳನ್ನ ಪೂರೈಸಿ ಮಾಡೋದಕ್ಕೆ ನಾವು ಕ್ರಮ ಆಗ್ತೀವಿ ಸಿದ್ದರಾಮಯ್ಯ ಕಾರಣಕ್ಕೂ ಪ್ರಶ್ನೆನೇ ಉದ್ಭವಿಸೋದಿಲ್ಲ ಈ ಅನ್ಯಾಯದ ಈ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ನಿರ್ಣಯಕ್ಕಾಗಿ ಈ ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಯಾಕೆ ಕೊಡಬೇಕು ಇದು ಬಿಜೆಪಿಯವ್ರ ಕುತಂತ್ರ ಅಂತ ಸರ್ಕಾರವನ್ನು ಇದು ಬಿಜೆಪಿಯವ್ರ ಕುತಂತ್ರ ಕೇಂದ್ರ ಸರ್ಕಾರ ರಾಜ್ಯಪಾಲರು ಪಿಯ ಕೆಲವು ನಾಯಕರು ಕೆಲವು ಸಿದ್ದರಾಮಯ್ಯನವರ ವಿರೋಧಿಗಳು ಮಾಡಿರ್ತಕ್ಕಂಥ ಷಡ್ಯಂತ್ರ ಇದರಿಂದ ಕಾಂಗ್ರೆಸ್ನವ್ರಿಗೆ ಖುಷಿಯಾಗಿದೆ ಅಂತೆ ಬಿಜೆಪಿಯವ್ರು ಹೇಳ್ತಿದ ಅಲ್ಲ ಅಲ್ಲ ಅವ್ರು ಹೇಳ್ತಿದ್ದಾರೋ ಅದು ನಿಮ್ಗೆ ಇಷ್ಟೇ ಹೇಳ್ತೀನಿ ಅವ್ರ ಕ್ಯಾಬಿನೆಟ್ ಈಸ್ ಸಾಲಿಡ್ಲಿ ಬಿಹೈಂಡ್ ಸಿದ್ದರಾಮಯ್ಯ ಎಲ್ಲ ಮಂತ್ರಿಗಳು ಸರ್ವಾನುಮತದಿಂದ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಬೆಂಬಲ ಕೊಡ್ತಾ ಇದ್ದೀವಿ ನಮ್ಮ ಶಾಸಕಾಂಗ ಪಕ್ಷ ಇವತ್ತು ಒಗ್ಗಟ್ಟಾಗಿರೋದನ್ನು ನೀವು ಗಮನಿಸ್ತಾ ಇದ್ದೀರಿ ನಮ್ಮ ರ್ಯಾಂಕ್ ಆ್ಯಂಡ್ ಫೈಲ್ ಪ್ರತಿ ತಾಲೂಕಿನಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಇವತ್ತು ಜನ ಎದ್ದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇದು ಅವ್ರಿಗೆ ಸಹಿಸೋದಕ್ಕೆ ಆಗ್ತಾ ಇದೆ ಸಭೆ